ಸ್ನೇಹಿತರೆ ನೋಡ್ತಾ ಇದಾರಲ್ಲ, ಈ ಆನೆ ಹೆಸರು ಭೀಷ್ಮ ಅಂತ. ಸೊ ಇವನನ್ನು ಕ್ಯಾಪ್ಚರ್ ಮಾಡಿ ಕೇವಲ ನಲವತ್ತೈದು ದಿನಗಳಲ್ಲಿ ಇವನು ಈ ಕ್ರಾಲ್ ಅಂತ ಏನಿರ್ತದೆ ಬಂದಿಖಾನೆ, ಬಂದಿಖಾನೆಯಿಂದ ಹೊರಗಡೆ ಬರ್ತಾನೆ. ಸೊ ಮಾವುತರು ಯಾವ ರೀತಿ ಪಳಗಿಸಿದ್ದಾರೆ ನೀವೇ ಒಂದು ರೀತಿ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಸೊ ಇವನ ಹೆಸರು ಭೀಷ್ಮ ಅಂತ. ಸೊ ಇವನಿಗೆ ವಯಸ್ಸು ಅಣ್ಣ ಏಜ್ ಎಷ್ಟಾಗಿರ್ಬೋದು ಇದಕ್ಕೆ? ಇಪ್ಪತ್ತರೊಳಗೆ. ನೀವು ಮುಂಚೆ ಕೃಷ್ಣದಲ್ಲಿ ಇದ್ರಲ್ಲ, ಇಪ್ಪತ್ತರ ಒಳಗಡೆ ಏಜ್ ಆಗಿದೆ. ಸೊ ಮಾವುತರು ತುಂಬಾ ಚೆನ್ನಾಗಿ ಪಳಗಿಸಿದ್ದಾರೆ. ಸೊ ನಮ್ಮ ಸಕ್ಕರೆ ಬೈಲು ಆನೆ ಮಾವುತರು ಯಾವ್ದಕ್ಕೂ ಕಮ್ಮಿ ಇಲ್ಲ, ಆ ರೀತಿ ಆನೆಗಳನ್ನ ಪಳಗಿಸ್ತಾರೆ. ಸೊ ತುಂಬಾ ಆನೆಗಳು ಒಂದೇ ಅಟ್ ಎ ಟೈಮು ಬೇಗ ಬೇಗನೆ ನಿಮ್ಗೆ ಗೊತ್ತಿರ್ಬೋದು, ಸಕಲೇಶ್ಪುರ ಭಾಗದಿಂದ ಆಗಿರ್ಬೋದು, ಈ ಕೊಪ್ಪ ಸೈಡಿಂದ ಆಗಿರ್ಬೋದು, ತುಂಬಾ ಆನೆಗಳು ಬಂದ್ವು. ಎಲ್ಲ ಆನೆಗಳನ್ನು ಕೂಡ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿ ಪಳಗಿಸ್ತಾರೆ. ಅದೇನೇ ಇದ್ರೂ ಇರುತ್ತೆ ಕೆಲವೊಂದು ಕಾಂಟ್ರವರ್ಸಿಗಳು ಮಾಡಕ್ಕೆ ಅಂತಾನೆ ಜನ ಇರ್ತಾರೆ. ಅವರ ಅವರ ವಿಚಾರ ಕೆಲ್ಸನೇ ಅದು, ಆನೆಗಳ ಬಗ್ಗೆ ನೆಗೆಟಿವ್ ಮಾತಾಡೋದು, ಮತ್ತೆ ಮಾವುತರ ಬಗ್ಗೆ ನೆಗೆಟಿವ್ ಮಾತಾಡೋದು, ಆ ರೀತಿ ಮಾಡ್ತಾನೆ ಇರ್ತಾರೆ. ಮಾವುತರಿಗೆ ಗೊತ್ತು ಆನೆಗಳ ಬಗ್ಗೆ ಏನು ಅಂತ. ಸೊ ಮಾವುತರು ಮಾಡುವಂತ ಕೆಲಸನ ಯಾರು ಮಾಡಕ್ ಸಾಧ್ಯ ಇಲ್ಲ. ಆನೆಗಳನ್ನ ನೋಡ್ಕೊಳ್ಳೋಂಥ ಕೆಲಸ ಅವ್ರದ್ದು, ಮಾವುತರ ಕೆಲಸ. ಅದನ್ನ ಬಿಟ್ಟು ಬೇರೆ ಏನೋ ಮಾಡಕ್ ಸಾಧ್ಯ ಇಲ್ಲ. ಅವ್ರಿಗೆ ಸ್ವಲ್ಪ ಆನೆಗೆ ಏನಾದ್ರು ನೋವಾಯ್ತು ಅಂದ್ರೆ ಮಾವುತರಿಗೆ ಅತಿ ತುಂಬಾ ನೋವಾಗುತ್ತೆ. ಆ ರೀತಿ ಚೆನ್ನಾಗಿ ಪಳಗಿಸ್ತಾರೆ. ಒಟ್ನಲ್ಲಿ ಕೃಷ್ಣ ಆನೆ ಮಾವುತರಿಗೆ ಈ ಭೀಷ್ಮ ಅನ್ನೋ ಒಂದು ಆನೆ ಸಿಕ್ಕಿದ್ದು ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಈ ಭೀಷ್ಮ ಭೀಷ್ಮಗಿಂತ ಮುಂಚೆ ಅವರು ಕೃಷ್ಣದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಕ್ಕ ಭೀಷ್ಮ ಸಾರಿ ಕೃಷ್ಣ ಏನಿದೆ ಆನೆ ಅದು ಆಂಧ್ರ ಪ್ರದೇಶಕ್ಕೆ ಹೋಗುತ್ತೆ. ಆಂಧ್ರ ಪ್ರದೇಶಕ್ಕೆ ಕೃಷ್ಣ ಜೊತೆ ನಮ್ಮ ಅಭಿಮನ್ಯು ಕೂಡ ಹೋಗ್ತಾನೆ. ಸೊ ಹಂಗಾಗಿ ಮಾವುತರು ತುಂಬಾ ಬೇಜಾರಾಗಿರ್ತಾರೆ. ಅವರಿಗೆ ಇನ್ನೊಂದು ಆನೆ ಸಿಕ್ಕಿದ್ದು ಅವರಿಗೂ ಖುಷಿ ಆಗುತ್ತೆ, ಆನೆ ನೋಡುವಂತ ಪ್ರವಾಸಿಗರಿಗೂ ಕೂಡ ಖುಷಿ ಆಗುತ್ತೆ, ನಮ್ಮಂತ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಆನೆ ನೋಡಿ ತುಂಬಾ ಚೆನ್ನಾಗಿದೆ. ಸೇಮ್ ನಮ್ಮ ಸಕ್ಕರೆಬೆಲೆ ಕ್ಯಾಂಪ್ನ ಬಾಲಣ್ಣ ರೀತಿ ಇದ್ದಾನೆ. ಆ, ತುಂಬಾ ಚೆನ್ನಾಗಿದೆ ಆನೆ. ನಾವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇನ್ನು ಕೂಡ ಈ ಒಂದು ನಂಬರ್ ಪ್ಲೇಟ್ ಬಂದಿಲ್ಲ ನೋಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಕಾಲಿಗೆ ಚೈನು ಬಿಡಿ ಹಾಕಿದ್ದಾರೆ. ಏನಕ್ಕಪ್ಪ ಅಂದ್ರೆ ಇನ್ನು ಕೂಡ ಸ್ವಲ್ಪ ಟ್ರೈನಿಂಗ್ ನಲ್ಲಿದೆ, ತುಂಬಾ ಬೇಗ ಪಳಗಿದೆ. ಅವ್ರ ಮಾತನ್ನು ಕೂಡ ತುಂಬಾ ಚೆನ್ನಾಗಿ ಕೇಳುತ್ತೆ. ಸೊ ಇಲ್ಲಿ ನಮಗೆ ಬಂದಿರುವಂತ ಪ್ರವಾಸಿಗರಿಗೆ ಎಲ್ಲರಿಗೂ ಕೂಡ ಅಡ್ಜಸ್ಟ್ಮೆಂಟ್ ಆಗ್ಬೇಕಲ್ಲ, ಸೊ ಅದಕ್ಕೋಸ್ಕರ ಆ ಮಾವುತರಿಗೆ ಈ ರೀತಿ ಚೈನು ಬೇಡಿಗಳನ್ನ ಹಾಕ್ತಾರೆ. ತುಂಬಾ ಜನ ಅಂತಾರೆ ಈ ಪ್ರಾಣಿಗಳನ್ನ ಚೈನು ಬೇಡಿ ಹಾಕಿ ಹಿಂಸೆ ಕೊಡ್ತಾರೆ ಅಂತ. ಸೊ ಸ್ನೇಹಿತರೆ ಹೇಳ್ತೀನಿ ನೋಡಿ, ಅದು ಒಂದು ದೊಡ್ಡ ಪ್ರಾಣಿ, ನಾಲ್ಕು ಸಾವಿರ ಕೆಜಿ, ಐದ್ ಸಾವಿರ ಕೆಜಿ, ಆರ್ ಸಾವಿರ ಕೆಜಿ ಇರುತ್ತೆ ಒಂದೊಂದು ಆನೆ. ನಾವು ಏನಿಲ್ಲ ಅಂದ್ರೆ ಒಂದ್ ಐವತ್ತರಿಂದ ಅರವತ್ತು ಕೆಜಿ ಇರ್ತೀವಿ. ನಮ್ ನಮ್ ಸೊಂಡಿಲಲ್ಲಿ ಒಂದ್ಸರಿ ಬೀಸಿದ್ರೆ ಅವಕ್ಕೆ ನಾವು ಸ್ಪಾಟ್ ಆಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದಕ್ಕೋಸ್ಕರ ಮನುಷ್ಯರಿಗೆ ಏನಾಗಬಾರ್ದು ಅಂತ ಈ ರೀತಿ ಕಾಲಿಗೆ ಚೈನೆ ಬೇಡಿ ಹಾಕ್ತಾರೆ. ಸೊ ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿ ಅವಕ್ಕೆ ಹಿಂಸೆ ಕೊಡೋದಕ್ಕಲ್ಲ. ಮಾವುತು ನಮಗೆ ಅಂದ್ರೆ ನಮಗೆ ಯಾವುದೇ ರೀತಿ ಅಂದ್ರೆ ಪಬ್ಲಿಕ್ಗಳಿಗೆ ತೊಂದರೆ ಕೊಡೋ ತೊಡ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಆ, ಈ ರೀತಿ ಆನೆಗಳಿಗೆ ಚೇನೆ ಬಿಡಿ ಹಾಕೋದು. ಅದನ್ನ ಬಿಟ್ರೆ ಯಾವುದೇ ರೀತಿ ಆ, ತಪ್ಪಾಗಿ ಅವ್ರಿಗೆ ಪ್ರಾಣಿಗಳಿಗೆ ಹಿಂಸೆ ಕೊಡೋಕೆ ಚೇನೆ ಬಿಡಿ ಹಾಕೋದಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಆನೆ ನೋಡಿ, ಇಪ್ಪತ್ತು ವರ್ಷದ ಒಳಗಡೆ ಇದೆ. ದಂತ ಕೂಡ ತುಂಬಾ ಚೆನ್ನಾಗಿದ್ದಾವೆ. ಸೇಮ್ ಸುಗ್ರೀವ ಅಥವಾ ಬಾಲಣ್ಣ ಇದೆಯಲ್ಲ ಆನೆ, ಆ ರೀತಿ ಇದೆ. ನೆಕ್ಸ್ಟ್ ನಾವೀಗ ಬೇರೆ ಆನೆ ಹತ್ರ ಹೋಗೋಣ. ಆ, ನೋಡಿ ಆನೆ ಒಟ್ನಲ್ಲಿ ಈ ರೀತಿ ಇದೆ. ಮುಂದ್ಗಡೆಯಿಂದ ಕೂಡ ತೋರಿಸ್ತೀನಿ ಆನೆ ಯಾವ ರೀತಿ ಇದೆ ಅಂತ. ನೋಡಿ, ಆ ಕಡೆಗೆ ಹೋದ್ರೆ ಈ ಕಡೆ ತಿರ್ಕೊಂತಾನೆ, ಈ ಕಡೆಗೆ ಬಂದ್ರೆ ಆ ಕಡೆ ತಿರ್ಕೊಂತಾನೆ. ಮುಂದ್ಗಡೆಯಿಂದ ತೋರ್ಸೋಣ ಅಂತ ಬಂದೆ, ಆದ್ರೆ ಇವನು ಬೇರೆ ಆನೆ, ಇಲ್ಲಿ ಧ್ರುವ ಅಂತ ಒಂದು ಆನೆ ಇದೆ, ಈ ಆನೆ ನೋಡ್ಕೊಂತ ನಿಂತ್ಕೊಂಡಿದ್ದಾನೆ. ಸೊ ನೆಕ್ಸ್ಟ್ ಈಗ ನಾವು ಬೇರೆ ಆನೆ ಹತ್ರ ಹೋಗೋಣ.